ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೃಷ್ಣನ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಯಥೋ ಕೃಷ್ಣ ತಥೋ ಧರ್ಮ, ಯಥೋ ಧರ್ಮ ಶತೋ ಜಯ. ಇದು ಅಕ್ಷರಂ ಸತ್ಯವಾದ ಮಾತು. ನನಗೆ ಯುದ್ಧದಲ್ಲಿ ಗೆಲುವು ಸಿಗಲಿ ಎಂದು ದುರ್ಯೋಧನ ತಾಯಿಯ ಬಳಿ ಆಶೀರ್ವಾದ ಪಡೆಯಲು ಹೋಗುತ್ತಾನೆ. ಆಗ ಗಾಂಧಾರಿಯು, ನಿನ್ನಂತೆ ಪಾಂಡುಪುತ್ರರು ನನಗೆ ಮಕ್ಕಳಿದ್ದಂತೆ, ಆದ್ದರಿಂದ ಯುದ್ಧ ನಡೆಯುವುದು ನನಗೆ ಇಷ್ಟವಿಲ್ಲ. ಆದರೆ ಯುದ್ಧ ಅನಿವಾರ್ಯವಾಗಿದೆ, ಸನ್ನಿವೇಶಗಳು ಹಾಗೆಯೇ ಇದೆ. ಹಾಗಾಗಿ ಈ ಮಹಾಭಾರತದ ಯುದ್ಧವು ಧರ್ಮಕ್ಕೆ ಜಯ ಆಗುತ್ತದೆ. ಧರ್ಮ ಯಾರ ಪರ ಇರುತ್ತದೆಯೋ ಅವರಿಗೆ ಜಯ. ಶತತಂ ಧರ್ಮ ಎಂದರೆ ಶ್ರೀಕೃಷ್ಣ, ಶ್ರೀಕೃಷ್ಣ ಎಂದರೆ ಧರ್ಮದ ಪ್ರತಿರೂಪವಂದೇ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೃಷ್ಣನ ಜೀವನದ ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಕ್ಷಣದಲ್ಲಿಯೂ, ಪ್ರತಿ ಘಟನೆಯಲ್ಲಿಯೂ, ಪ್ರತಿಯೊಂದು ಹಂತದಲ್ಲಿಯೂ ಇಡೀ ಸಮಾಜಕ್ಕೆ, ವಿಶ್ವಕ್ಕೆ ಮಾದರಿ ಎನ್ನಿಸುವಂತೆ ಶ್ರೀಕೃಷ್ಣನ ಮಹತ್ವ ಅನಾವರಣಗೊಳ್ಳುತ್ತದೆ. ಅಧರ್ಮದೊಂದಿಗೆ ಎಂದಿಗೂ ರಾಜಿಯಾಗದೆ ತನ್ನ ಸಂಬಂಧಿಕರು, ಇಷ್ಟರು ಮತ್ತು ಶತ್ರುಗಳು ಯಾರೇ ಆಗಿದ್ದರೂ ಅವರು ವಧೆಗೆ ಅರ್ಹರಾಗಿರುತ್ತಾರೆ. ಧರ್ಮಕ್ಕೆ ನಿಷ್ಠ ಆಗಿರುವವರು ಸಂಬಂಧಿಕರು, ನೆಂಟರು, ಇಷ್ಟರು, ಶತ್ರುಗಳೇ ಆಗಿದ್ದರೂ ಅವರು ಸಮಾಜದ ಜೀವನದಲ್ಲಿ ಉಳಿಯಬೇಕು. ಶ್ರೀಕೃಷ್ಣ ತಂತ್ರ ಭಾಗವೇ ಆಗಿತ್ತು. ಇದಕ್ಕೆ ಉದಾಹರಣೆ ಎಂಬಂತೆ ಕೃಷ್ಣ ತನ್ನ ಸ್ವಂತ ಸೋದರ ಮಾವ ಕಂಸನನ್ನೇ ಸಂಹರಿಸುತ್ತಾನೆ. ಭೀಮನಿಂದ ಜರಾಸಂಧನ ವಧೆ ಮಾಡಿಸುತ್ತಾನೆ. ನರಕಾಸುರ, ಶಿಶುಪಾಲ ಇವರನ್ನು ಸಹ ಸಂಹರಿಸುತ್ತಾನೆ. ಇವರೊಂದಿಗೆ ಇದ್ದ 23 ಅಕ್ಷೋಹಿಣಿ ಸೈನ್ಯವನ್ನು ಕೃಷ್ಣ ನಿರ್ಮಾಣ ಮಾಡುತ್ತಾನೆ. ಅಲ್ಲಿಗೆ ಅಂದಿನ ದುಷ್ಟ ರಾಜಕಾರಣಕ್ಕೆ ಮತ್ತು ದುಷ್ಟ ನಡತೆಗೆ ಪ್ರಬಲವಾದ ಮತ್ತು ಎದೆ ಜಲ್ಲೆನ್ನುವಂತಹ ಹೊಡೆತ ಬೀಳುತ್ತದೆ. ಉಳಿದ ದುಷ್ಟ ರಾಜರು ಮತ್ತು ಸೈನಿಕರ ಪಡೆ ದುರ್ಯೋಧನನ ಬಳಿ ದೃಢೀಕರಣ ಆಗುತ್ತದೆ. ಒಳ್ಳೆಯ ಮತ್ತು ಧರ್ಮದ ರೀತಿ ನೀತಿಯುಳ್ಳ ರಾಜರು ಧರ್ಮರಾಜನ ಕಡೆಗೆ ಸೇರಿಕೊಳ್ಳುತ್ತಾರೆ. ಮಹಾಭಾರತ ಯುದ್ಧ ಅನಿವಾರ್ಯವಾಗುತ್ತದೆ. ದುರ್ಯೋಧನ, ಕರ್ಣ, ಶಕುನಿ ಮತ್ತು ದುಶ್ಯಾಸನ ಈ ನಾಲ್ವರು ದುಷ್ಟ ಚತುರ್ಭುಜ ಎಂದೇ ಮಹಾಭಾರತದಲ್ಲಿ ಖ್ಯಾತಿಯಾಗಿದೆ. ಅದರಲ್ಲೂ ದುರ್ಯೋಧನ ಮೊದಲ ಸ್ಥಾನದಲ್ಲಿ ನಿಲ್ಲುತ್ತಾನೆ. ಸ್ವಂತ ತನ್ನ ತಾಯಿಯ ಮಾತನ್ನು ಧಿಕ್ಕರಿಸಿ ತಾನು ಯುದ್ಧದಲ್ಲಿ ತೊಡಗುತ್ತಾನೆ. ಸಮಸ್ತ ರಾಜ್ಯವನ್ನು ದುರಂತದ ಸ್ಥಿತಿಗೆ ತಳ್ಳುತ್ತಾನೆ. ಇದರಿಂದ ತಾನು ಕಮರಿಗೆ ಬಿದ್ದದ್ದು ಅಲ್ಲದೆ ತನ್ನ ಕಡೆಯವರನ್ನೆಲ್ಲೂ ಕಮರಿಗೆ ತಳ್ಳುತ್ತಾನೆ. ಧರ್ಮರಾಜ ಕೆಟ್ಟದ್ದು ಮಾಡುವುದಕ್ಕೆ ಬರುವುದಿಲ್ಲ, ಒಳ್ಳೆಯ ಮಾತು ಸಾತ್ವಿಕ ಪ್ರತಿರೂಪಿಸುತ್ತಾನೆ. ದುರ್ಯೋಧನಿಗೆ ಒಳ್ಳೆಯದನ್ನು ಮಾಡಲು ಬರುವುದಿಲ್ಲ. ದುಷ್ಟತನ, ಕೆಟ್ಟತನ ಪ್ರತೀಕ ಎಂದೇ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾನೆ. ಏಕೆಂದರೆ ಅವನಿಗೆ ಗುರುಗಳು, ತಂದೆ ತಾಯಿ ಯಾರು ಬುದ್ಧಿ ಹೇಳಿದರೂ ಕೇಳದ ಮನಸ್ಥಿತಿ ಅವನದಾಗಿತ್ತು. ಕಟ್ಟಕಡೆಗೆ ಸಾಕ್ಷಾತ್ ಭಗವಂತನ ಅವತಾರವೇ ಆದ ಶ್ರೀಕೃಷ್ಣನ ಪ್ರೀತಿಯ ಹೃದಯವಂತಿಕೆಯ ಮಾತು ಸಹ ಅವನಿಗೆ ಅರ್ಥವಾಗಲಿಲ್ಲ. ತನ್ನ ಅಂತ್ಯವನ್ನು ತಾನೇ ತಂದುಕೊಂಡನು.
ಶ್ರೀಕೃಷ್ಣನ ಜೀವನ ದರ್ಶನ ಇಡೀ ಸಮಾಜದ ಸಮಷ್ಟಿಯ ಹಿತದ ಕಡೆಗೆ ಇತ್ತು. ವೈಯಕ್ತಿಕ ಮತ್ತು ಕುಟುಂಬದ ಸ್ವಾರ್ಥದ ಬದುಕು ಅಲ್ಲಿ ಸ್ಥಾನ ಪಡೆಯುವುದಿಲ್ಲ. ಸರ್ವಜನ ಹಿತಾಯ ಎಂಬುದೇ ಶ್ರೀಕೃಷ್ಣ ಜೀವನದ ಧ್ಯೇಯವಾಕ್ಯವಾಗಿತ್ತು ಎಂಬುದನ್ನು ಎಲ್ಲ ಪ್ರಾಜ್ಞರು ಗುರುತಿಸುತ್ತಾರೆ. ಇದನ್ನು ಸಾಧಿಸಲು ಶ್ರೀಕೃಷ್ಣ ಅನೇಕ ತಂತ್ರ ಪ್ರದರ್ಶನಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ. ಸಮಾಜದ ಸಮಗ್ರ ಹಿತವೇ ಆತನಿಗೆ ಪ್ರಧಾನವಾಗಿತ್ತು. ಇದರ ಮುಂದೆ ವ್ಯಕ್ತಿ, ಕುಟುಂಬ ಯಾವುದೂ ಗಣನೆಗೆ ಬರುತ್ತಿರಲಿಲ್ಲ. ಶ್ರೀಕೃಷ್ಣನ ಮನಸ್ಸು ಮಾಡಿದರೆ ರಾಜ ಮಹಾರಾಜ ಸಾರ್ವಭೌಮನಾಗಿ ಮೆರೆಯಬಹುದಿತ್ತು. ಅಂತಹ ಅವಕಾಶಗಳು ಅವನಿಗೆ ಬೇಕಾದಷ್ಟು ಸಿಕ್ಕಿತ್ತು. ಆದರೆ ಅದನ್ನು ಆತ ಬಯಸಲಿಲ್ಲ. ಸಮಾಜದ ಹಿತ ಕಾಯಲು ರಾಜ್ಯದ ಅಧಿಕಾರ ಶಾಶ್ವತ ಎಂದು ಅವನಿಗೆ ತಿಳಿದಿತ್ತು. ಮಹಾಭಾರತ ಯುದ್ಧ ಗೆದ್ದಾದ ಮೇಲೆ ಕುಂತಿಯನ್ನು ಭೇಟಿ ಮಾಡಿದ ಕೃಷ್ಣ, ನಿನಗೆ ರಾಜಮಾತೆ ಆಗಿದ್ದೀಯ. ಸಕಲ ವೈಭವಗಳು ನಿನ್ನಲ್ಲಿ ಈಗ ಇವೆ. ಇಷ್ಟು ವರ್ಷಗಳಿಂದ ನೀನು ಪಟ್ಟ ಪರಿಶ್ರಮಕ್ಕೆ ಇದೀಗ ಮುಕ್ತಿ ಸಿಕ್ಕಿದೆ. ನಿನ್ನ ಅಭಿಲಾಷೆಯಂತೆ ಧರ್ಮರಾಜನು ಕ್ಷತ್ರಿಯ ಧರ್ಮಕ್ಕೆ ಅನುಗುಣವಾಗಿ ಯುದ್ಧದಲ್ಲಿ ಜಯಗಳಿಸಿದ್ದಾನೆ. ಈಗ ಎಲ್ಲರೂ ನಿನ್ನನ್ನು ಮಹಾರಾಜಮಾತೆ ಎಂದು ಗೌರವಿಸುತ್ತಾರೆ. ಈಗ ನೀನು ಇದಕ್ಕೆ ಅರ್ಹಳೂ ಆಗಿದ್ದೀಯ ಎಂದು ಮನತುಂಬಿ ಹೇಳುತ್ತಾನೆ. ಇಂತಹ ಮಾತನ್ನು ಕೇಳುತ್ತಾ ಕೃಷ್ಣನ ಕಂಡ ಕುಂತಿಯು, ನಿನ್ನನ್ನು ಕೇವಲ ಮಾನವ ಎಂದು ಯಾರೂ ಭಾವಿಸಬಾರದು. ನೀನು ಮನಸ್ಸು ಮಾಡಿದರೆ ಅವತಾರ ಮಾಡುವ ಪ್ರತಿಮೆಯೇ ಇರಲಿಲ್ಲ. ನೆಲೆಸಿದ ಕ್ಷಣ ಏನಾದರೂ ಮಾಡಬಹುದಿತ್ತು. ಅಂಥ ಶಕ್ತಿ ಮತ್ತು ಯುಕ್ತಿ ಎಲ್ಲವೂ ನಿನ್ನಲ್ಲಿ ಅಡಗಿದೆ. ಭಗವಂತನ ಅವತಾರವೇ ಆಗಿರುವಾಗ ನೀನು ಅವತರಿಸಿ ಬಂದದ್ದು ಎಂದರೆ ಅದಕ್ಕೆ ಬಲವಾದ ಕಾರಣ ಇದೆ. ಇದು ನಮ್ಮೆಲ್ಲರ ಕಲ್ಯಾಣಕ್ಕಾಗಿ, ಉದ್ಧಾರಕ್ಕಾಗಿ ಆಗಿದೆ. ನಿನ್ನನ್ನು ಕೇವಲ ಮಾನವ ಎಂದು ಯಾರೂ ಭ್ರಮಿಸಲಾಗದು. ಇದೇ ಸತ್ಯ ಎಂದು ಹೇಳುತ್ತಾಳೆ. ಸುಖದ ಸಂಪತ್ತಿಗೆಲ್ಲಿನ ಬ್ರಹ್ಮಲೋಕ ನನಗೆ ಬೇಡ. ಕೃಷ್ಣ, ಇದು ಸತ್ಯವೇ ಇರಬಹುದು. ಆದರೆ ಯಾವುದೂ ಶಾಶ್ವತವಲ್ಲ. ನಿಜ, ಇದುವರೆಗೂ ನಿನ್ನ ಕಷ್ಟ ಇತ್ತು. ಆದರೆ ಇದರಲ್ಲಿ ನಾನು ಪರಮ ಸುಖವನ್ನೇ ಕಂಡಿದ್ದೇನೆ. ಏಕೆಂದರೆ ದಿನವೂ ಅನುಕ್ಷಣವೂ ಭಗವಂತನನ್ನೇ ನಾನು ಸ್ಮರಣೆ ಮಾಡುತ್ತಿದ್ದೆ. ಇಂದು ನನಗೆ ನಿಜಕ್ಕೂ ನೈಜ ಸುಖವನ್ನೇ ತಂದುಕೊಟ್ಟಿದ್ದೆ. ಇದೊಂದು ನನಗೆ ಸಾಕು. ಇದು ಬಿಟ್ಟು ಬೇರೆಯ ಮಹಾರಾಜಮಾತೆಯ ಪಟ್ಟ ನನಗೆ ಬೇಡ. ಶ್ರೀಕೃಷ್ಣನ ನೆನೆದರೆ ರಾಜಮಾತೆಯ ಸುಖಭೋಗಕ್ಕಿಂತ ಅನುದಿನವೂ ನಿನ್ನನ್ನು ನೆನೆಯುವ ಈ ಕಷ್ಟದ ಜೀವನವೇ ನನಗೆ ಪರಮ ಸಂತೋಷ ಉಂಟು ಮಾಡುತ್ತದೆ. ನನಗೆ ಮಹಾರಾಜ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಸೇವೆ ಮಾಡುವುದರಲ್ಲಿ ತೃಪ್ತಿ ಇದೆ ನಾನು ಎಂದು ಹೇಳುತ್ತಾ ಅವರೊಂದಿಗೆ ವಾನಪ್ರಸ್ಥಕ್ಕೆ ತೆರಳುತ್ತಾಳೆ. ಶ್ರೀಕೃಷ್ಣ ಪರಮಾತ್ಮನ ಕುಂತಿಯ ಜೀವನದಲ್ಲಿ ನಡೆದ ಆದರ್ಶವನ್ನು ಸಮಾಜಕ್ಕೆ ತೋರಿಸುತ್ತಾನೆ.